ಇನ್ನು ಗದಗದ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಸಿಕ್ಕಂತಹ ಈ ಒಂದು ನಿಧಿ ಏನಿದೆ, ಅಡಿಪಾಯವನ್ನ ತೆಗೆಯಬೇಕಾದಂತಹ ಸಿಗ್ಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ. ಈ ಒಂದು ಚಿನ್ನ ನಿಧಿಗೆ ಸಂಬಂಧಪಟ್ಟಂತೆ ತಂಬಿಗೆಯಲ್ಲಿ ಅಂದಾಜು ನಾನೂರ ಅರವತ್ತಾರು ಗ್ರಾಂ ನಿಧಿ ಪತ್ತೆಯಾಗಿದೆ. ಮನೆ ಅಡಿಪಾಯ ತೆಗೆಯುವಾಗ ತಂಬಿಗೆಯಲ್ಲಿ ನಿಧಿ ಪತ್ತೆಯಾಗಿದೆ. ತಂಬಿಗೆಯಲ್ಲಿ ಅಂದಾಜು ನಾನೂರ ಅರವತ್ತಾರು ಗ್ರಾಂ ನಿಧಿ ಇದೀಗ ಪತ್ತೆಯಾಗಿರುವಂತದ್ದು. ಗಂಗವ್ವ ಬಸವರಾಜ ರಿತ್ತಿ ಮನೆ ಜಾಗದಲ್ಲಿ ಪತ್ತೆಯಾದ ನಿಧಿ ಲಕ್ಕುಂಡಿ ಗ್ರಾಮಕ್ಕೆ ತಹಶೀಲ್ದಾರ್ ಪೊಲೀಸರ ಪರಿಶೀಲನೆ ಕೂಡ ಆಗಿದೆ. ಇನ್ನು ಸಿಕ್ಕ ನಿಧಿಯನ್ನ ಗಣೇಶ ದೇವಸ್ಥಾನದಲ್ಲಿ ಇಟ್ಟಂತಹ ಕುಟುಂಬ ಲಕ್ಕುಂಡಿ ಗುಪ್ತ ನಿಧಿಯ ಗದಗದ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಈ ಒಂದು ನಿಧಿ ಪತ್ತೆಯಾಗಿದೆ. ಈ ಒಂದು ಚಿನ್ನದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮನೆ ಅಡಿಪಾಯವನ್ನ ತೆಗೆಯುವಾಗ ತಂಬಿಗೆಯಲ್ಲಿ ಈ ಒಂದು ನಿಧಿ ಪತ್ತೆಯಾಗಿರುವಂತದ್ದು. ದಂಬಿಗೆಯಲ್ಲಿ ಏನಿದೆ ಅಂದಾಜು ನಾನೂರ ಅರವತ್ತಾರು ಗ್ರಾಂ ನಿಧಿ ಪತ್ತೆಯಾಗಿದೆ. ಗಂಗವ್ವ ಬಸವರಾಜ್ ರಿತ್ತಿ ಮನೆ ಜಾಗದಲ್ಲಿ ಪತ್ತೆಯಾದ ನಿಧಿ. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಪತ್ತೆಯಾದ ಚಿನ್ನದ ಪ್ರಕರಣಕ್ಕೆ ಇದೀಗ ತಿರುವನ್ನು ಸಿಕ್ಕಿರುವಂತದ್ದು. ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಇದು ನಿಧಿಯಲ್ಲ, ಬದಲಾಗಿ ಕುಟುಂಬದ ಹಿರಿಯರು ಇಟ್ಟಂತಹ ಚಿನ್ನ ಎಂದು ಹೇಳುತ್ತಿದ್ದಾರೆ. ಇನ್ನು ಈ ಒಂದು ಹೇಳಿಕೆ ಬಳಿಕ ಚಿನ್ನವನ್ನ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ನೀಡಿದ್ದ ಕುಟುಂಬ ಈಗ ಅದನ್ನ ತಮಗೆ ವಾಪಸ್ ನೀಡುವಂತೆ ಗ್ರಾಮಸ್ಥರ ಬೆಂಬಲದೊಂದಿಗೆ ಕೂಡ ಒತ್ತಾಯಿಸ್ತಾ ಇದ್ದಾರೆ. ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಮನೆಯ ಅಡಿಪಾಯ ಹಾಕುವಾಗ ದೊರೆತಂತಹ ಚಿನ್ನದ ಪ್ರಕರಣದಲ್ಲಿ ಮಹತ್ವದ ತಿರುವು ಕೂಡ ಪಡ್ಕೊಂಡಿರೋದು. ಲಕ್ಕುಂಡಿ ಈ ಒಂದು ಗುಪ್ತ ನಿಧಿಯ ವಾರಸುದಾರ ಯಾರು ಹಾಗಿದ್ರೆ ನಿಧಿ ಪತ್ತೆ ಹಚ್ಚಿದವರಿಗೂ ಸಿಗಬೇಕಾ ಇದರ ಪಾಲು? ಪಾಯ ತೆಗೆಯುವಾಗ ಸಿಕ್ಕ ಚಿನ್ನದ ನಿಧಿಯ ಹಕ್ಕುದಾರ ಯಾರು ಹಾಗಿದ್ರೆ ನಿಧಿ ಕಾಯ್ದೆ ಪ್ರಕಾರ ಯಾರಿಗೆ ಸೇರಬೇಕು ಈ ಒಂದು ಚಿನ್ನಾಭರಣ? ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಮನೆಯ ಅಡಿಪಾಯ ಹಾಕುವಾಗ ದೊರೆತ ಚಿನ್ನದ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ, ಮಹತ್ವದ ತಿರುವನ್ನ ಪಡೆದುಕೊಳ್ತಾ ಇದೆ. ಈ ಒಂದು ನಿಧಿ ಏನು ಪತ್ತೆಯಾಗಿದೆ ಪಾಯವನ್ನ ತೆಗಿಬೇಕಾದ್ರೆ ಲಕ್ಕುಂಡಿ ಗುಪ್ತ ನಿಧಿಯ ವಾರಸುದಾರ ಯಾರು ಹಾಗಿದ್ರೆ ನಿಧಿ ಪತ್ತೆ ಹಚ್ಚಿದವರಿಗೂ ಕೂಡ ಏನಾದ್ರೂ ಪಾಲು ಸಿಗ್ಬೇಕಾ? ಪಾಯವನ್ನ ತೆಗೆಯುವಾಗ ಸಿಕ್ಕ ಚಿನ್ನದ ನಿಧಿಯ ಹಕ್ಕುದಾರ ಯಾರು ಎಂಬ ಪ್ರಶ್ನೆಗಳು ಇದೀಗ ಮೂಡ್ತಿರುವಂತದ್ದು.
ತಹಸೀಲ್ದಾರ್ ಇಲ್ಲಿ ಇಲ್ಲಿ ಪಂಚನಾಮ ಮಾಡ್ಬೇಕು, ಪಂಚನಾಮ ಮಾಡ್ಬೇಕು. ನಿಮ್ದು ನಮ್ದು ಇದು ಪುನಃ.
ಎಸ್, ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಲೈನ್ ಅಲ್ಲಿ ಶೆಲ್ವಪೆಲೆ ಅಯ್ಯಂಗರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ಹಲೋ,
ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ಕಾರ, ಕೇಳಿಸ್ತಾ ಇದೆ, ಹೇಳಿ.
ಸರ್, ಇದೀಗ ಗದಗ ಜಿಲ್ಲೆಯಲ್ಲಿ ಐತಿಹಾಸಿಕ ಈ ಒಂದು ಲಕ್ಕುಂಡಿ ಗ್ರಾಮದಲ್ಲಿ ಏನು ಈ ಒಂದು ಚಿನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಚಿನ್ನ ಪತ್ತೆಯಾಗಿದೆಯಲ್ವಾ ಸರ್?
ಹೌದು,
ಈಗ ಈಗಾಗಲೇ ಕುಟುಂಬದ ಈ ಒಂದು ಹಿರಿಯರು ಏನಿದ್ದಾರೆ ಇದೆಲ್ಲವೂ ಕೂಡ ಹಿರಿಯರು ಇಟ್ಟಂತಹ ಚಿನ್ನ ಅಂತ ಹೇಳಲಾಗ್ತಾ ಇದೆ. ಈ ಹೇಳಿಕೆ ಬಳಿಕ ಇದೀಗ ಚಿನ್ನವನ್ನ ಸರ್ಕಾರಕ್ಕೆ ಪ್ರಾಮಾಣಿಕವಾಗಿ ನೀಡಬೇಕು ಅಂತ ಕುಟುಂಬದವರೇ ವಾಪಸ್ ಮಾಡಿದ್ರು. ಇದೀಗ ಈ ಒಂದು ಗ್ರಾಮಸ್ಥರ ಬೆಂಬಲದೊಂದಿಗೆ ಮತ್ತೆ ಆ ಚಿನ್ನವನ್ನ ವಾಪಸ್ ಕೊಡಿ ಅನ್ನುವಂಥದ್ದು ಇದೆ ಸರ್. ಏನ್ ಸರ್ ಇದ್ರ ಬಗ್ಗೆ ಹೇಳೋದಾದ್ರೆ?
ಹಂಗೆ ಹಂಗೆ ಹೇಳಕ್ ಆಗೋದಿಲ್ಲ. ಯಾಕೆಂದ್ರೆ ಭೂಮಿಯ ಒಳಭಾಗದಲ್ಲಿ ಸಿಕ್ಕಂತಹ ಯಾವುದೇ ಆಸ್ತಿನ ಅವರು ಸರ್ಕಾರಕ್ಕೆ ಕೊಡ್ಬೇಕಾಗ್ತದೆ. ಅದನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಸರಿಯಾಗಿದೆ ಅದು. ಆದ್ರೆ ಈಗ ಅವರು ಅದು ನಮಗ್ ಸೇರಿದ್ದು ಅಂತ ಹೇಳಿದ್ರೆ ಹಾಗೆ ಹೇಳೋದಕ್ಕೆ ಬರೋದಿಲ್ಲ. ಅದು ಜಿಲ್ಲಾಧಿಕಾರಿಗಳು ನೋಟಿಫಿಕೇಶನ್ ಆಗ್ಬೇಕು. ಆ ನೋಟಿಫಿಕೇಶನ್ ಆದ ನಂತರ ಜಿಲ್ಲಾಧಿಕಾರಿಗಳಿಂದಲೇ ಪಡೆಯಬೇಕು ಅದನ್ನು.
ಅಲ್ಲ ಸರ್, ಈಗ ಬ್ರಿಟಿಷರ ಈ ಒಂದು ರೂಲ್ಸ್ ನ ಪ್ರಕಾರ ಈ ನಿಧಿ ಕಾಯ್ದೆ ಇದೆಯಲ್ಲ ಸರ್, ನೂರು ವರ್ಷಕ್ಕಿಂತ ಹಳೇದಾದ್ರೆ ಈ ಒಂದು ನಿಧಿ ಏನಿದೆ ಸರ್ಕಾರಕ್ಕೆ ಸೇರ್ಬೇಕು ಅಂತ ಕೂಡ ಒಂದು ಕಾನೂನು ಇದೆಯಲ್ಲ ಸರ್?
ನೂರು ವರ್ಷಕ್ಕೆ ಹಳೇದಾಗಿದೆ ಅಥವಾ ಇಲ್ಲ ಅನ್ನೋದನ್ನ ತೀರ್ಮಾನ ಮಾಡ್ಬೇಕಲ್ಲ ಜಿಲ್ಲಾಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆರು ತಿಂಗಳುಗಳ ಕಾಲ ಟೈಮ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಕಾನೂನಲ್ಲಿ ಇದೆ. ಆ ಟ್ರೆಷರ್ ಟ್ರೋವ್ ಆಕ್ಟ್ ಅಲ್ಲಿ ಮೊದಲು ಭೂಮಿಯಲ್ಲಿ ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನದೇನೇ ಸಿಕ್ಕಿದ್ರೂನು ಸರ್ಕಾರಕ್ಕೆ ಕೊಡಬೇಕು ಅಂತಿದೆ.
ಹಾ ಸರ್, ಇವನ್ ಜಾಗದ
ಅದು ಹೊಸದ ಹಳೇದ ಅಥವಾ ಮನೆಗೆ ಸೇರಿದ್ದ ಅಂತ ಡಿಸೈಡ್ ಮಾಡೋರು ಯಾರು? ಅದು ಜಿಲ್ಲಾಧಿಕಾರಿಗಳು. ಅದು ನೋಟಿಫಿಕೇಶನ್ ಆಗಿ ತಜ್ಞರು, ಆರ್ಕಿಯಾಲಜಿಸ್ಟ್ಗಳು ಹೇಳ್ಬೇಕು, ಇದು ಹಳೇದ ಹೊಸದ ಅಥವಾ ಮನೆತನಕ್ಕೆ ಸೇರಿದ್ದ ಅಂತ. ನಿಮ್ಮ ಮನೆತನಕ್ಕೆ ಸೇರಿದ್ದು ವಾಪಸ್ ಕೊಡಿ ಅಂತ ನೀವು ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಮನೆತನಕ್ಕೆ ಸೇರಿದ್ದು ಅನ್ನೋದಕ್ಕೆ ನಿಮ್ಮ ಹತ್ರ ಪ್ರೂಫ್ ಇರ್ಬೇಕಲ್ಲ, ದಾಖಲೆಗಳು ಬೇಕಾಗ್ತದೆ.
ಅಲ್ಲ ಸರ್, ಇದರಲ್ಲಿ ಈ ಒಂದು ಲಕ್ಕುಂಡಿಯಲ್ಲಿ ಸಿಕ್ಕಿರುವಂತಹ ನಿಧಿ ಏನಿದೆ ಅಂದ್ರೆ ಪೂರ್ವಜರ ಆಸ್ತಿ ಅಂತಾನೂ ಎಲ್ಲವೂ ಕೂಡ ಹೌದು ಸರ್. ನೀವು ಹೇಳಿದಂಗೆ ಇದೀಗ ಅಧಿಕಾರಿಗಳು ತನಿಖೆಯನ್ನ ಮಾಡಬೇಕು. ಈಗಾಗಲೇ ಅಧಿಕಾರಿಗಳು ಭೇಟಿಯನ್ನ ಮಾಡಿದಾರಲ್ವಾ ಸರ್?
ಹೌದು.
ಅದು ನಿಧಿ ಅಲ್ಲ ಅಂದ್ರೆ ಅಂದ್ರೆ ಅವ್ರು ಗ್ರಾಮಸ್ಥರು ಏನಂತಿದ್ದಾರೆ, ಅಲ್ಲಿರುವಂತಹ ಹಿರಿಯರು ಇದು ನಮ್ಮ ಒಂದು ಹಿರಿಯರು ನಮಗೆ ಕೊಡ್ಲೇಬೇಕು ಅನ್ನುವಂತ ಮಾತು ಕೂಡ ಇದೆ ಸರ್.
ಅಲ್ಲಪ್ಪ, ಅವರು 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 ಗ್ರಾಮಸ್ಥರು ಏನಾದರೂ ಹೇಳಿ, ಆದ್ರೆ ಎಲ್ಲವೂ ಕೂಡ ನಡೆಯೋದು ಕಾನೂನಿನ ಆಧಾರದ ಮೇಲೆ. ಭಾರತದಲ್ಲಿ ಕಾನೂನುಗಳಿದೆ, ಸರ್ಕಾರಗಳಿವೆ. ಈಗ ನೀವು ಕೊಟ್ಟಿರುವಂತಹದ್ದು ನಿಮ್ಮ ಪೂರ್ವಜರದು ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇರ್ಬೇಕಾಗ್ತದಲ್ಲ.
ನಿಜ.
ನಿಮ್ಮ ನಮ್ ನಾವು ಅಲ್ಲ ಅಂತ ಹೇಳ್ತಾನೆ ಇಲ್ವಲ್ಲ. ಭಾರತ ಸರ್ಕಾರದ ಕಾನೂನುಗಳು ಕೂಡ ನಿಮ್ಮ ಆಸ್ತಿ ಅಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಜಿಲ್ಲಾಧಿಕಾರಿಗಳು ಒಂದು ನೋಟಿಸ್ ಅನ್ನ ಹೊರಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನಿಮ್ದಾಗಿದ್ರೆ ನೀವು ಜಿಲ್ಲಾಧಿಕಾರಿಗಳ ಮುಂದೆ ಸಕ್ಷಮ ಪ್ರಾಧಿಕಾರ ಅಂತ ಕರಿತೀವಿ, ಅದ್ರ ಮುಂದೆ ನಿಮ್ಮ ಮನೆಗೆ ಸಂಬಂಧಪಟ್ಟಿದ್ದು ಅನ್ನೋದು ತೋರ್ಸೋದಕ್ಕೆ ದಾಖಲೆಗಳ ಜೊತೆ ಹೋಗ್ಬೇಕಾಗ್ತದೆ.
ಹ್ಮ್ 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 ಹ್ಮ್
ಇಲ್ಲ ಅಂತಂದ್ರೆ ಅದು Archaeology ಇದೆ ಅಲ್ವೇ ಅನ್ನೋದನ್ನ ತಜ್ಞರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆರ್ಕಿಯಾಲಜಿಸ್ಟ್ಗಳು, ನಾಣ್ಯಶಾಸ್ತ್ರಜ್ಞರು ಮತ್ತು ಚಿನ್ನದ ವ್ಯಾಲ್ಯೂವೇಟರ್ಸ್ಗಳು, ಅಂದ್ರೆ ಮಾಮೂಲಿ ತೂಕ ಹಾಕೋರಲ್ಲ, ಚಿನ್ನದ ಅದರ ಸ್ವರೂಪ, ಬಣ್ಣ, ಎಷ್ಟು ಪರ್ಸೆಂಟ್ ಇದೆ ಅಂತೆಲ್ಲ ಮಾಡಿ ಮಾಡೋರು ಬರ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ಜಿಲ್ಲಾಧಿಕಾರಿಗಳು ಮಾಡಿಸಿದ ಮೇಲೆ ಜಿಲ್ಲಾಧಿಕಾರಿಗಳು ತೀರ್ಮಾನವನ್ನು ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್ Yes, okay, thank you sir, thank you, thank you sir, thank you.